ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮೂರು ಮಕ್ಕಳಿಗೆ ಜನನ ನೀಡಿದ ತಾಯಿ. ಹಾಸನ ನಗರದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ಮೂರು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ನಗರದ ಪ್ರಖ್ಯಾತ ಪ್ರಸೂತಿ ತಜ್ಞೆ ವೈದ್ಯೆ ನ್ಯಾನ್ಸಿ ಪಾಲ್ ಅವರ ಸಮಯೋಚಿತ ನುರಿತ ಶುಶ್ರೂಷೆಯಿಂದ ಮೂರು ಮಕ್ಕಳ ಆರೋಗ್ಯ ಜನನಕ್ಕೆ ಕಾರಣವಾಗಿದೆ. ನಿನ್ನೆ ಸೆಪ್ಟೆಂಬರ್ ಹದಿನೆಂಟು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಮೊದಲೆರಡು ಮಕ್ಕಳು ಹನ್ನೊಂದು ನಾಲ್ಕು ಎಎಂಗೆ ಜನಿಸಿದ್ರು. ಹನ್ನೊಂದು ಐದು ಎಎಂ ಗಂಟೆಗೆ ಮೂರನೇ ಮಗುವನ್ನ ಹೊರತೆಗೆಯಲಾಗಿದೆ. ಈ ಪೈಕಿ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಕೂಸುಗಳಾಗಿದೆ. ತಾಯಿ ಮಕ್ಕಳು ಆರೋಗ್ಯವಾಗಿದ್ದಾರೆ ಅಂತ ವೈದ್ಯರು ತಿಳಿಸಿದ್ದು, ತಾಯಿಯ ಹಿನ್ನೆಲೆಯನ್ನ ಬಹಿರಂಗಪಡಿಸಿಲ್ಲ.